ಹಾಯ್, ಹಲೋ, ನಮಸ್ತೆ. ಇವತ್ತು ಏನು ವರ್ಕ್ ಇದೆ ಅಂತೇಳಿ ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಫಸ್ಟು ಶುಂಠಿಯನ್ನು ಒಂದು ಸರಿ ನೋಡಲಿಲ್ಲ ಅಂದರೆ ನನಗೆ ಸಮಾಧಾನ ಇಲ್ಲ. ಸೊ ಅದಕ್ಕೆ ನೋಡ್ತಾ ಇದ್ದೀನಿ. ಡೈಲಿ ಮಳೆ ಬರ್ತಿರೋದ್ರಿಂದ ನಾನು ಡೈಲಿ ಶುಂಠಿ ನೋಡಲೇಬೇಕಾಗುತ್ತೆ. ಬ ಮಾರ್ನಿಂಗ್ ಬಂದು ನೋಡಿ, ಅಲ್ಲೆಲ್ಲ ಎಷ್ಟು ನೀರು ಹರಿದು ಹರಿದು ನಿಂತಿದೆ. ಡೌನ್ ಇದೆ, ಅದಕ್ಕೆ ಮಣ್ಣೆಲ್ಲ ತೊಗೊಂಡೋಗಿ ಕೆಳಗಡೆ ಬಿಡುತ್ತೆ ನೋಡಿ. ಇಲ್ಲಿಂದ ಇಲ್ಲಿಂದ ತೊಗೊಂಡೋಗಿ ಕೆಳಗಡೆ ಅಲ್ಲೋಗಿ ಮಣ್ಣು ಬಿಟ್ಬಿಡುತ್ತೆ. ಸೊ ಇದು ಸಮಸ್ಯೆ ಇರುವಂಥದ್ದು. ಸೊ ಎನಿವೇಸ್, ವಿಚಾರ ಏನು ಅಂತ ಹೇಳಿ ಮುಂದೆ ನಿಮಗೆ ಗೊತ್ತಾಗುತ್ತೆ. ಕಡಲೆ ಬಂದಿದೆಯಾ ಅಂತ ನೋಡ್ತೀನಿ, ಕಡಲೆ ಕೀಳಬೇಕು. ಜೊತೆಗೆ ಇವತ್ತು ಸ್ಪ್ರೇ ಮಾಡಬೇಕು ಅಡಿಕೆ ಗದ್ದೆನಲ್ಲಿ. ಸೊ ಅದಕ್ಕೆ ಬಂದಿರುವಂಥದ್ದು ವಿಚಾರ. ಅದಕ್ಕೂ ಮುಂಚೆ, ವಿಡಿಯೋ ನೋಡೋಕ್ಕೂ ಮುಂಚೆ ನೀವೇನು ಮಾಡಿ ಅಂತ ಹೇಳಿದ್ರೆ subscribe ಮಾಡ್ಕೊಬಿಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ವಾಚ್ ಮಾಡಿ. ನೋಡಿ, ದಿನೇ ಡೈಲಿ ಮಳೆ ಬಂದು ಬಂದು ನೋಡಿ ಇಲ್ಲಿ ಹೆಂಗಾಗಿದೆ. ಒಳ್ಳೆ ಮರಳು ಥರ ಬಂದು ಕೊಚ್ಕೊಂಬಂದು ನಿಂತೈತೆ. ಈ ಥರ ಡೈಲಿ ಮಳೆ ಬಂದರೆ ಶುಂಠಿಗೆ ತುಂಬ ಪ್ರಾಬ್ಲಮ್. ಅದಕ್ಕೆ ಎಷ್ಟು ತೇವಾಂಶ ಬೇಕಷ್ಟೇ ಸಾಕು. ಅತಿ ಆದರೆ ಅಮೃತನೂ ವಿಷ ಅನ್ನೋ ಹಾಗೆ ಶುಂಠಿಗೂ ಕೂಡ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಏನು ಮಾಡೋದಪ್ಪ ಇದು? ಹದಿನೈದು ದಿನ ಮಳೆ ಹೋದ್ರೂ ಸಮಸ್ಯೆ ಇಲ್ಲ, ಬಟ್ ಏನು ಮಾಡೋದು ನೋಡುವ. ಅದಕ್ಕೆ ನೋಡೋಕೆ ಬಂದಿದ್ದೀನಿ. ನೋಡಿ ಇಲ್ಲಿ ಇಲ್ಲಿ ಮೊನ್ನೆ ಎಲ್ಲ ನೋಡಿದೆ ಇದು ಈ ಮರದ ಹತ್ರ ಎಲ್ಲ ಶುಂಠಿ ಎಲ್ಲ ನೋಡಿ ಇಲ್ಲೆಲ್ಲ ಕಾಣ್ತಾ ಇದೆ ಶುಂಠಿ ಈ ಥರ ಆಗ್ಬಿಟ್ಟೈತಲ್ಲ. ಕಳೆದ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ, ಏನೋ ಬೆಡ್ ಕಟ್ಟಿದ್ದು ಸ್ವಲ್ಪನೂ ಕಾಣ್ತಾನೆ ಇಲ್ಲ ನೋಡಿ. ಬೆಡ್ ಕಟ್ತಾ ಹಾಗೆ ಕಾಣಿಸ್ತಾನೆ ಇಲ್ಲ. ಡೈಲಿ ಎವ್ರಿ ಡೇ ಮಳೆ ಹೊಡೆದು ಈ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗಿಬಿಟ್ಟಿದೆ. ನೋಡೋಣ, ಇದಕ್ಕೊಂದು ಪರಿಹಾರ ಕಂಡುಹಿಡ್ಕೋಬೇಕೀಗ. ಅಂದರೆ ತೇವಾಂಶ ಇದ್ದ ಹಾಗೇ ಮತ್ತೆ ಮತ್ತೆ ಅಗೈನ್ ಬೆಡ್ ಕಟ್ಟಬೇಕಾಗತ್ತೆ, ಏನೂ ಮಾಡಲಿಕ್ಕಾಗಲ್ಲ. ಮಳೆ ಜಾಸ್ತಿಯಾಗಿ ಶುಂಠಿ ಈ ಕತೆ ಆದರೆ ನೋಡಿ, ಮೆಣಸಿ ಗಿಡ ತೋರಿಸ್ತಾ ಇದ್ದೀನಿ ಈಗ. ಯಾವ ಸ್ಥಿತಿನಲ್ಲಿದ್ದಾವೆ ಮೆಣಸಿ ಗಿಡ ಅಂತ. ಹ್ಞೂ ಇನ್ನೊಂದು ಇನ್ನೊಂದು ಟೈಮ್ ಕುಯ್ದರೆ ಮುಗೀತು ಮೆಣಸಿ ಗಿಡದ ಕತೆ. Only one time. C ಗದ್ದೆ ನಾನು ಹೇಳ್ದಾಗೆ ಗದ್ದೆಗಳಲ್ವಾ, ಶೀತ ಜಾಸ್ತಿ ಆಗುತ್ತೆ, ತೇವಾಂಶ ಜಾಸ್ತಿ ಇರೋದ್ರಿಂದ ಬೇರುಗಳು ಆಟೋಮೆಟಿಕ್ ಸಾಯ್ತವೆ. ಸೊ ಗಿಡಗಳು ಕೂಡ ಸಾಯ್ತವೆ. ಅಲ್ಲಿ there is no doubt about it. One time ಕುಯ್ಕೋಬೋದು, ಎಷ್ಟು ಸಿಗುತ್ತಷ್ಟು. ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ನೋ ಹಾಗೆ ಒನ್ ಟೈಮ್ ಕುಯ್ಕೊಂಡು ಶಿವ ಅನ್ನೋದಷ್ಟೇ. ಸರಿಯಾಗಿ ಗೊಬ್ಬರ ಹಾಕಿದ್ದೀವಲ್ಲ, ನೆಕ್ಸ್ಟು ಭತ್ತ ಬೆಳೆ ಮಾಡ್ತೀವಲ್ಲ, ಅದಕ್ಕೆ ಗೊಬ್ಬರ ಚೆನ್ನಾಗಾಗುತ್ತೆ, ನೋ ಪ್ರಾಬ್ಲಮ್, ತಲೆ ಕೆಡಿಸ್ಕೊಳ್ಳಲ್ಲ. ಇಷ್ಟೇ. ಬೇಸಿಗೆ ಬೆಳೆ ಏನಾದರೂ ಮಾಡಿದ್ರೆ ಯಪ್ಪ, ಗದ್ದೆ ಮೇಲೆ ಫುಲ್ಲು ಬರೀ ಹಳ ಹಳ ಹಳ. ಈ ಹಳ ಸಾಯಿಸೋದೇ ಸಿಕ್ಕಾಪಟ್ಟೆ ಹಿಂಸೆ. ಈಗ ರಾಗಿ ಬೇರೆ ಹಾಕೊಂಡಿದ್ದಾರೆ, ಡೈಲಿ ಮಳೆ ಹೊಡಿತಾ ಇದೆ. ಇದನ್ನು ಕುಯ್ದು ಮತ್ತು ಇದು ತಗೊಳ್ಳೋದು ಹೇಗೆ, ಹಬ್ಬ ಸಿಕ್ಕಾಪಟ್ಟೆ ಹಿಂಸೆ. ನೋಡಿ, ಇದು ನಮ್ಮದು ಕಡಲೆಗದ್ದೆ. ಕಡಲೆಗಿನ್ನ ಹಳನೇ ಜಾಸ್ತಿ ಕಾಣ್ತೈತೆ. ಸಿ ಹೆಂಗಿದೆ. ಬಟ್ ಕಡಲೆ ಹೇಗೆ ಬಿಟ್ಟಿದ್ದಾವೆ ಏನು ಕತೆ ಅಂಥೇಳಿ ತೋರಿಸ್ತೀನಿ ಬನ್ನಿ ನೋಡೋಣ. ಸೈಡಲ್ಲೇ ತೆಗೆದುಬಿಡ್ತೀನಿ, ಒಳಗಡೆ ಹೋಗೋದಕ್ಕೆ ಭಯ, ಅಷ್ಟು ಹಳ ಉಂಟು. ಎಲ್ಲಿದೆ ಬಡ್ಡೆ? ಒಂದು ಗಿಡ ತೆಗಿತಾ ಇದ್ದೀನಿ ಇದು. ಹ್ಞೂ ಕಾಯಿ ಉಂಟು, ಬಟ್ ಇದರಲ್ಲಿ ಎಷ್ಟು ಕಾಯಿ ಕಾಳುಗಟ್ಟಿದೆ ಅಥವಾ ಎಷ್ಟು ಇದಾಗಿದೆ, ನೀರು ಜೊಟ್ಟು ಅಂತಾರಲ್ಲ ಆ ಥರ ಆಗಿರುತ್ತೆ. ನೋಡೋಣ, ಗೊತ್ತಾಗತ್ತೆ. ಈಗ ಹೋಗಿ ತೊಳೆದು ಆಮೇಲೆ ತೋರಿಸ್ತೀನಿ ಹೇಗಾಗಿರುತ್ತೆ ಅಂತ. ಇಲ್ಲಿ ನಮ್ಮ ಅಣ್ಣಂದು ಇದು ನಮ್ಮ ಪಕ್ಕ ಅವ್ರ ಗದ್ದೆ. ಅವ್ರ ಗದ್ದೆಲಿ ಒಂದು ತೆಗೆದು ನೋಡ್ತೀನಿ, ಅವ್ರ ಗದ್ದೆಲಿ ಹೇಗೆ ಬಿಟ್ಟಿದೆ ಏನು ಕತೆ ಅಂತೇಳಿ. ಬಾ, ಮುಟ್ಟೂರು ಮನಿ ಬೇರೆ ಇದೆ. ಆಹಾ, ಇದ್ರೊಳಗಡೆ ಕಷ್ಟ ಉಂಟು. ಎರಡು ಗಿಡ ಒಟ್ಟಿಗೆ ಬಂದಿದೆ.
ಉದುರ್ತೈತೆ, ಪರವಾಗಿಲ್ಲ. ಹೀಗೆ ಬೇಕಾದ್ರೆ ಇನ್ನೂ ಒಂದು ಕಿತ್ತು ನೋಡ್ಬಿಡ್ತೀನಿ. ಹ್ಞೂ ಹ್ಞೂ ಓಕೆ. ಇದು ಅಷ್ಟೇನು ಕಡಲೆಕಾಯಿ ಇದನ್ನು ಬೆಳೆಯೋಕ್ಕೆ ಅನುಭವ ಇರೋ ಅಷ್ಟು ಅನುಭವ ಏನು ಇರುತ್ತಲ್ವ ಅಂಥವ್ರಿಗಿನ್ನ ನಾವೇನು ಬೆಳೆದಿಲ್ಲ. ಇದಿನ್ನೂ ಸಿಕ್ ಕಾಯಿ ಸಿಕ್ಕಾಪಟ್ಟೆ ಬಿಡಬೇಕಿದು. ಅದಕ್ಕೆ ಅದನ್ನು ಹೇಗೆ ಬೆಳಿಬೇಕು ಅಂತೇಳಿ ಅಷ್ಟು ಅನುಭವ ಕಡಿಮೆ ನಮಗೆ. ಸೊ ಹಾಗಾಗಿ ಇಷ್ಟೇ.
ಅವ್ರದ್ರಲ್ಲಿ ಕಿತ್ತು ನೋಡಿವೋ,
ನಾವು ಕಿತ್ತೆ
ಅವ್ರದ್ರಲ್ಲಿ ಇಲ್ಲ ಅಲ್ವಾ ಕಾಯಿ?
ಕಡಿಮೆ ಎಷ್ಟು.
ಹಾಂ ಹ್ಞೂ, ಅವೆರಡು ಕಾಯ, ಅವೆರಡು ಗಿಡವಾ? ಈಗ ಬಿಡ್ಸಾಕು, ಸಾಯಂಕಾಲ ತಗೋಗಿ ಬೇಯಿಸ್ಬೇಕು. ಇನ್ನೊಂದು ನಾಲ್ಕು ಕಿಡ ಕಿತ್ಕೊ ಬರೀವೋ. ಇದ್ರಲ್ಲಿ ಎಷ್ಟು ಸಿಗ್ತವೆ? ಸಾಕಾತವ?
ಒಟ್ಟಿಗೆ
ಹಾಂ, ನಮ್ಮದ್ರಲ್ಲೇ ಒಂದು ನಾಲ್ಕು ಕಾಯಿ ಜಾಸ್ತಿ ಇರೋದಲ್ವೇನ?
ಹ್ಞೂ ನೋಡಿ, ನಾಲ್ಕು ಗಿಡ ಇದು.
ಕೆಳಗೆ ಹಾಕಿ, ಕೆಳಗೆ. ಏ ಕೆಳಗೆ ಹಾಕು, ಕೆಳಗೆ
ಇದರಲ್ಲಿ ಹತ್ತು ಹದಿನೈದು ಕಾಯಿಯಷ್ಟು ಇದಾವೆ ಅಷ್ಟೆ.
ಬಿಡು.
ಕೆಲವರಲ್ಲಿ ಒಂದು ಎಂಟು ಹತ್ತು ಹದಿನೈದು ಅಷ್ಟೆ.
ಅಲ್ಲ, ಬಲ್ತಿ
ಕೆಲವರಲ್ಲಿ ಇನ್ನೂ ಕಡಿಮೆನೇ. ಏನು ಮಾಡೋಕ್ಕಾಗಲ್ಲ,
ಬಲ್ತಿರೋ ಕಾಯಿ ಇಲ್ವಲ್ಲ. ಓ,
ಇಷ್ಟಿದೆ ಕಾಯಿ.
ಇಲ್ಲಿ ಹಾಕು, ಪ್ಲಾಸ್ಟಿಕ್ಕಿಗೆ ತುಂಬ ಮಾಡ್ಕೊಂಡು.
ಹ್ಞೂ ನೋಡಿ, ಎಷ್ಟೋ ವರ್ಷಗಳ ಮೇಲೆ ನಮ್ಮ ಗದ್ದೆ ಹತ್ರ ಕಾವಲೆನಲ್ಲಿ ಏಡಿ ಕಾಣ್ತಾ ಐತಿ. ನೀರಿಲ್ಲ ಆದರೂ ಕೂಡ ನೋಡಿ ಇಲ್ಲಿ, ನೋಡಿ ನೋಡಿ ಕಾಣ್ತಾ ಇದೆ ಅಲ್ಲಿ ಏಡಿ. ಆಚೆ ಬಂದು ನೋಡ್ತಾ ಐತಿ. ಹನಿಗಳು ಬಿದ್ದು ಸತ್ತೋಗ್ತವೆ, ಆಚೆಗೆ ತಗೋಬೇಕು. ಒಂದು ಪ್ಯಾಕೆಟ್ ಉಪ್ಪು.
ವೀಡ್ ಔಟ್ ಜೈ
ಇನ್ನೊಂದು ಪ್ಯಾಕೆಟ್ ಹಾಕು ಉಪ್ಪ.
ಸಾಕಂತ.
ಹಿಂಗೆ ಹಿಂಗೆ ಹೋಗಿ ಹಿಂಗೆ ಹಿಂಗೆ.
ಹ್ಞೂ, ಸ್ಟ್ರೈಟೇ ಹೋಗ್ಬೇಕು, ಇಲ್ಲಾಂದ್ರೆ ನಮಗೆ ಇದಾಗುತ್ತೆ. ಎಲ್ಲ ಒಂದು ಇದು ಕಡ್ಕೊಳ್ಳಿ ಮಿಕ್ಸಿಂಗ್ ಪಾಲ್ನಾಡು ಸೈಡ್ ಕೊನೆ ಇಲ್ಲ ಸೀಬೆದೆ ಕಡ್ಕೊಳ್ಳಿ, ಅದು ಪ್ರಯೋಜನ ಇಲ್ಲ, ಅದು ಸೀಬೆ ಆ ಕಡೆ.
ಅಲ್ಲಿ ಅರ್ ಅರ್ಧ
ತೋಟದೊಳಗಡೆ ಏನು ಔಷಧಿ ಈ ಥರ ಡಬ್ಬಿಗಳು ಏನೇ ಇದ್ರೂ ತೋಟದೊಳಗಡೆ ಎಸಿಬೇಡಿ, ಎಲ್ಲ ಒಂದು ಕಡೆ ಹಾಕೊಂಡು ಮನೆಗೆ ತಗೊಂಡೋಗಿ
ಹಾಕು.
ಸುಟ್ಟಾಕ್ಬಿಡ್ಬಿ. ಇಂಥವೆಲ್ಲ ತೋಟದೊಳಗಡೆ ಅದು ಇದು ಔಷಧಿ ಹೊಡೆದಿದ್ದು ಯಾವುದನ್ನು ಇಲ್ಲಿ ತೋಟದೊಳಗಡೆ ಎಸಿಬಾರ್ದು. ಮನೆ ಹತ್ರ ತಗೊಂಡೋಗಿ ಸುಟ್ಟಾಕ್ಬಿಡಿ ಅಷ್ಟೆ.
ಬೇರೆ ಯಾವಕ್ಕೂ ಉಪಯೋಗಿಸ್ಬಾರ್ದು ಅಂತ
ಬೇರೆ ಯಾವುದಕ್ಕೂ ಇದನ್ನು ಉಪಯೋಗಿಸ್ಬಾರ್ದು. ಅದಕ್ಕೆ ಇದಕ್ಕೆ ಅದು ಇದು ಹಾಕ್ಬಿಟ್ಟು ಪಾಯ್ಸನ್ ಆಗಿರೋದ್ರಿಂದ
ಈ ಥರ ಮಿಕ್ಸ್ ಮಾಡ್ಕೋಬೇಕು ಕೋಲಲ್ಲಿ.
ಎಲ್ಲ ಮಿಕ್ಸಿಂಗ್ ಮಿಕ್ಸ್ ಆಗಿದೆ. ಈಗ ಕ್ಯಾನ್ಗೆ ಹಾಕೋತಾ ಇದೀವಿ. ಮಧ್ಯಾಹ್ನ ಮೇಲೆ ಮಳೆ ಬರೋದ್ರಿಂದ ಮಧ್ಯಾಹ್ನ ಅಷ್ಟ್ರಲ್ಲಿ ಮುಗಿಸ್ಬಿಡ್ಬೇಕು, ಇಲ್ಲಾಂದರೆ ಸಮಸ್ಯೆ, ಇಲ್ಲಾಂದರೆ ಎಫೆಕ್ಟ್ ಆಗಲ್ಲ ಅದು ಔಷಧಿ. ಹಾಗಾಗಿ ಯಾಕೆ ಅಂತ ಹೇಳಿದ್ರೆ ಇದು ಮೇಲೆ ಮೇಲ್ಗಡೆ ತೋಟ ಇದು, ಇದನ್ನೆಲ್ಲ ನೋಡಿ ಗಿಡ ಎಲ್ಲ ಗುಡಿಸಿದ್ದೀವಿ ನೀಟಾಗಿ. ಆದರೆ ಇಲ್ಲಿ ನಮ್ಮದು ಅಡಿಕೆ ತೋಟ ಏನಿದೆ ಇದರೊಳಗಡೆ ಎಷ್ಟು ಹಳ ಇದೆ ಅಂದರೆ ಗುಡಿಸ್ಲಿಕ್ಕೆ ಆಗ್ತಿಲ್ಲ, ಅದ್ರಲ್ಲಿ ಸಖತ್ತು ಸಮಸ್ಯೆ ಆಗ್ತಿದೆ. ನೋಡಿ ಈ ಥರ ಗರಿಕೆ ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ಗರಿಕೆ ಈ ಥರ ಇದ್ದರೆ ಹಿಂಗೆ ಮಾಡಲಿಕ್ಕಾಗುತ್ತೆ, ಗುದ್ಲಿಲೂ ಆಗಲ್ಲ ಅಥವಾ ಎಂಥದ್ರಲ್ಲೂ ಆಗಲ್ಲ. ಅದಕ್ಕೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಮೇಲ್ಗಡೆ ಬೇರಲ್ಲ ಮೇಲೆ ಸಡನ್ನಾಗಿ ಸಾಯುವಂತಹ ಹಳದ ಔಷಧಿಯನ್ನು ಹೊಡೆದ್ಬಿಟ್ಟು ಅದೆಲ್ಲ ಸತ್ತೋದ ನಂತರ ಗೊಬ್ಬರ ಹಾಕೋಣ ಅಂತೇಳಿ ಮಾಡ್ತಾಯಿದ್ದೀವಿ. ನೋಡಿ ಇಲ್ಲೆಲ್ಲ ಅಡಿಕೆ ಗಿಡದ ಬುಡದಲ್ಲೆಲ್ಲ ಎಷ್ಟು ಗರಿಕೆ ಅಂಟ್ಕೊಂಬಿಟ್ಟಿದೆ ನೋಡಿ, ಇಲ್ಲಿ ಕಾಡು ಕಾಡಾಗ್ಬಿಟ್ಟಿದೆ. ಸೊ ಅದಕ್ಕೆ ಈ ಪ್ಲ್ಯಾನ್ ಮಾಡಿದ್ದೀವಿ, ನೋಡೋಣ ಸಕ್ಸಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎರಡು ಕ್ಯಾನ್ ಇದೆ ನೋಡಿ, ಅವ್ರದ್ದೊಂದದು ಇದು ಒಂದಿದೆ. ಸೊ ಇಬ್ಬರು ಬೇಗ ಬೇಗ ಮಧ್ಯಾಹ್ನ ಅಷ್ಟರಲ್ಲಿ ಮುಗಿಸ್ತೀವಿ.